ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಲವತ್ತು ಮಂಗಳವಾರ ಈ ಕೆಲಸ ಮಾಡಿದರೆ ಹನುಮಂತನ ವಿಶೇಷ ಆಶೀರ್ವಾದ ಲಭಿಸುತ್ತೆ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಈ ಕೆಲಸವನ್ನು ಮಾಡೋದ್ರಿಂದ ಯಶಸ್ಸು, ಸಂತೋಷ, ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮಂಗಳವಾರದ ದಿನದಂದು ಯಾವ ಕೆಲಸ ಮಾಡಿದರೆ ಆಂಜನೇಯನ ವಿಶೇಷ ಆಶೀರ್ವಾದ ಲಭಿಸುತ್ತದೆ? ನಲವತ್ತು ಮಂಗಳವಾರಗಳ ಕಾಲ ಯಾವ ಕೆಲಸವನ್ನು ಮಾಡಬೇಕು? ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಆತನ ಭಕ್ತರು ಉಪವಾಸ ವ್ರತವನ್ನು, ವಿಶೇಷ ಪೂಜೆಯನ್ನು ಮಾಡ್ತಾರೆ. ಈ ರೀತಿ ಮಂಗಳವಾರದ ದಿನದಂದು ಪೂಜೆ, ಉಪವಾಸವನ್ನು ಮಾಡೋದ್ರಿಂದ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ತಾರೆ ಎನ್ನುವ ನಂಬಿಕೆ ಇದೆ. ಈ ದಿನ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಮಾತ್ರವಲ್ಲ, ಆತನಿಗೆ ಸಮರ್ಪಿತವಾದ ಹನುಮಾನ್ ಚಾಲಿಸಾವನ್ನು ಪಠಿಸುವುದು ಕೂಡ ಉತ್ತಮವಾದ ಕೆಲಸವಾಗಿದೆ. ಈ ರೀತಿ ಮಾಡೋದ್ರಿಂದ ನಾವು ಜೀವನದಲ್ಲಿ ಸಂತೋಷವನ್ನು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮಂಗಳವಾರದ ದಿನದಂದು ನಾವು ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ನಲವತ್ತು ವಾರಗಳ ಈ ಕೆಲಸ ಮಾಡಿ. ಆಂಜನೇಯ ಸ್ವಾಮಿಗೆ ತುಳಸಿ ದಳಗಳೆಂದರೆ ತುಂಬಾನೇ ಪ್ರಿಯ. ಹಾಗಾಗಿ ನಿರಂತರವಾಗಿ ನಲವತ್ತು ಮಂಗಳವಾರಗಳ ಕಾಲ ನೂರ ಎಂಟು ತುಳಸಿ ದಳಗಳ ಮೇಲೆ ರಾಮನ ಹೆಸರನ್ನು ಬರೆದು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಈ ಕೆಲಸವನ್ನ ಮಾಡೋದ್ರಿಂದ ಆಂಜನೇಯ ಸ್ವಾಮಿಯು ಸಂತುಷ್ಟನಾಗ್ತಾನೆ. ಈ ಕೆಲಸವನ್ನ ನಿರಂತರವಾಗಿ ನಲವತ್ತು ಮಂಗಳವಾರಗಳ ಕಾಲ ಮಾಡಿದರೆ ಆಂಜನೇಯ ಸ್ವಾಮಿಯ ಆಶೀರ್ವಾದ ದೊರೆಯುವುದು ಮಾತ್ರವಲ್ಲ, ನಿಮ್ಮ ಬಾಕಿ ಇರುವ ಅಥವಾ ಅಪೂರ್ಣವಾಗಿರುವ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. ಇದು ನಿಮಗೆ ರಾಮನ ಆಶೀರ್ವಾದವನ್ನು ಕೂಡ ತರುವುದು. ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುವುದು. ಆಂಜನೇಯ ಸ್ವಾಮಿಗೆ ಈ ಪ್ರಸಾದವನ್ನು ಅರ್ಪಿಸಿ. ಮಂಗಳವಾರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡುವುದು ತುಂಬಾ ಒಳ್ಳೆಯದು. ಈ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆತನನ್ನು ಪೂಜಿಸುವುದು ಮಾತ್ರವಲ್ಲ, ಆತನಿಗೆ ಬೂಂದಿ ಲಡ್ಡುಗಳನ್ನು ಕೂಡ ಪ್ರಸಾದವಾಗಿ ಅರ್ಪಿಸಬೇಕು. ಬಳಿಕ ಈ ಲಡ್ಡುಗಳನ್ನು ಪ್ರಸಾದದ ರೂಪದಲ್ಲಿ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ಪ್ರತಿ ಮಂಗಳವಾರ ನಿರಂತರವಾಗಿ ಈ ಕೆಲಸವನ್ನು ಮಾಡಬೇಕು. ಇದು ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ ಮತ್ತು ಸಕಾರಾತ್ಮಕತೆಯನ್ನು ಹರಡುತ್ತದೆ. ಆಂಜನೇಯನಿಗೆ ಈ ಬಣ್ಣದ ದಾರವನ್ನು ಕಟ್ಟಿ. ಮಂಗಳವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧ ಕೆಂಪು ಬಣ್ಣದ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ.
ಮನೆಯಲ್ಲಿ ಹನುಮಂತನನ್ನ ಪೂಜಿಸಿ ನಂತರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ಪವಿತ್ರವಾದ ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಬನ್ನಿ. ಮಂಗಳವಾರದ ದಿನದಂದು ನೀವು ಈ ಕೆಲಸವನ್ನು ಮಾಡೋದ್ರಿಂದ ಜೀವನದಲ್ಲಿ ಎದುರಾಗುವಂತಹ ಎಲ್ಲ ಅಡೆತಡೆಗಳು ಕೊನೆಗೊಳ್ಳುತ್ತವೆ, ದುಃಖಗಳು ದೂರವಾಗುತ್ತವೆ, ಎಲ್ಲ ಕೆಲಸಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಸ್ತೋತ್ರವನ್ನು ಪಠಿಸುವುದು ಒಳ್ಳೆಯದು. ಈ ಸ್ತೋತ್ರವನ್ನು ಪಠಿಸುವುದು ಒಳ್ಳೆಯದು. ನೀವು ನಲವತ್ತು ಮಂಗಳವಾರಗಳ ಕಾಲ ಸತತವಾಗಿ ಮಾರುತಿ ಸ್ತೋತ್ರವನ್ನು ಪಠಿಸಬೇಕು. ಇದನ್ನು ಒಂದೆರಡು ಬಾರಿ ಪಠಿಸಿದರೆ ಪ್ರಯೋಜನವಿಲ್ಲ, ಬದಲಾಗಿ ನಲವತ್ತು ಮಂಗಳವಾರಗಳ ಕಾಲ ಇದನ್ನು ಪಠಿಸಬೇಕು. ಇದರಿಂದ ನಿಮ್ಮ ಎಲ್ಲ ರೀತಿಯ ಚಿಂತೆಗಳು ದೂರವಾಗುವುದು, ಮಾನಸಿಕ ಶಾಂತಿ ದೊರೆಯುವುದು. ಈ ಸ್ತೋತ್ರದ ಪಠಣವು ಆಂಜನೇಯನ ಆಶೀರ್ವಾದವು ನಿಮ್ಮ ಮೇಲೆ ಇರುವಂತೆ ಮಾಡಿ ದುಃಖಗಳನ್ನು ಪರಿಹರಿಸುವುದರ ಜೊತೆಗೆ ಮಾನಸಿಕ ಭಯವನ್ನು ದೂರ ಮಾಡುವುದು. ಇದರಿಂದಾಗಿ ಜೀವನವು ಯಶಸ್ಸು, ಸಂತೋಷ, ಸಮೃದ್ಧಿಯನ್ನು ಕರುಣಿಸುವುದು. ಹನುಮಾನ್ ಗಾಯತ್ರಿ ಮಂತ್ರ ಪಠಿಸಿ. ಮಂಗಳವಾರದ ದಿನದಂದು ಹನುಮಾನ್ ಗಾಯತ್ರಿ ಮಂತ್ರವನ್ನು ಪಠಿಸಿ. ಮಂತ್ರ: ಓಂ ಆಂಜನೇಯಾಯ ವಿದ್ಮಹಿ ವಾಯುಪುತ್ರಹೇ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಆಂಜನೇಯ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಈ ಮಂತ್ರವನ್ನು ಪಠಿಸೋದ್ರಿಂದ ವ್ಯಕ್ತಿಯ ಎಲ್ಲ ಚಿಂತೆ ಮತ್ತು ಒತ್ತಡವೂ ದೂರವಾಗುವುದು, ವ್ಯಕ್ತಿಯ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸಿಗೆ ಹಲವು ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಇನ್ನು ಆಂಜನೇಯ ಸ್ವಾಮಿಯನ್ನೇಕೆ ಸಂಕಟ ಮೋಚನ ಎಂದು ಕರೆಯಲಾಗುತ್ತೆ? ಆಂಜನೇಯ ಸ್ವಾಮಿಯನ್ನ ಹಿಂದೂ ಧರ್ಮದಲ್ಲಿ ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ. ಯಾವ ವ್ಯಕ್ತಿ ಆಂಜನೇಯ ಸ್ವಾಮಿಯನ್ನ ಪೂಜಿಸ್ತಾನೋ ಅವನ ಸಂಕಷ್ಟಗಳೆಲ್ಲ ಪರಿಹಾರವಾಗುವುದು ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ಆಂಜನೇಯ ಸ್ವಾಮಿಯನ್ನೇಕೆ ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ? ಆಂಜನೇಯನನ್ನ ಸಂಕಟ ಮೋಚನನೆನ್ನಲು ಇಲ್ಲಿದೆ ಕಾರಣಗಳು. ಆಂಜನೇಯ ಸ್ವಾಮಿಯು ರಾಮನ ಭಂಟ, ವಾಯುದೇವನ ಮಗ, ಸಕಲ ಸಂಕಷ್ಟಗಳನ್ನು ನಾಶ ಮಾಡುವ ದೇವರಾಗಿದ್ದಾನೆ. ಹಿಂದೂ ಧರ್ಮದಲ್ಲಿ ವಿವಿಧ ದೇವರು ದೇವತೆಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಪ್ರತಿಯೊಂದು ದೇವರು ಅವರದ್ದೇ ಆದ ವಿಶಿಷ್ಟವಾದ ಮಹತ್ವವನ್ನು ಹೊಂದಿದೆ. ಪ್ರತಿಯೊಂದು ದೇವರ ಪೂಜೆಯು ವಿಭಿನ್ನವಾದ ಉದ್ದೇಶವನ್ನು ಹೊಂದಿರುತ್ತದೆ. ವಿಷ್ಣು ದೇವನ ಪೂಜೆಯು ಸಂರಕ್ಷಣೆಯನ್ನು ನೀಡಿದರೆ ಶಿವನ ಪೂಜೆಯು ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದವು ಧನ ಸಂಪತ್ತನ್ನು ಕರುಣಿಸುತ್ತದೆ. ಹಾಗೆ ಆಂಜನೇಯ ಸ್ವಾಮಿ ಪೂಜೆಯು ಸಂಕಷ್ಟಗಳನ್ನು ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ಆಂಜನೇಯ ಸ್ವಾಮಿಯನ್ನ ಸಂಕಟ ಮೋಚನ ಎಂದು ಪೂಜಿಸಲಾಗುತ್ತದೆ. ಆದರೆ ಆಂಜನೇಯ ಸ್ವಾಮಿಯನ್ನ ಮಾತ್ರ ಏಕೆ ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಸ್ನೇಹಿತರೆ, ಆಂಜನೇಯನು ಮಾರ್ಗದರ್ಶಕನೇ ಹೊರತು ಸಮಸ್ಯೆಗಳ ಪರಿಹಾರಕನಲ್ಲ. ಮೂಲತಃ ಆಂಜನೇಯ ಸ್ವಾಮಿಯು ತನ್ನ ಭಕ್ತರ ಸಮಸ್ಯೆಗಳನ್ನು ತೆಗೆದುಹಾಕುವುದಿಲ್ಲ.
ಬದಲಾಗಿ ಭಕ್ತರು ಅವುಗಳನ್ನು ಎದುರಿಸಲು ಶಕ್ತಿಯನ್ನು ನೀಡುತ್ತದೆ. ಉದಾಹರಣೆಗೆ, ಹನುಮಾನ್ ಚಾಲಿಸಾವನ್ನು ಪಠಿಸುವುದರಿಂದ ಭಕ್ತರಲ್ಲಿ ಧೈರ್ಯ, ಸ್ಪಷ್ಟತೆ ಮತ್ತು ಶಕ್ತಿಯನ್ನು ಪ್ರಚೋದಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಸಬಲೀಕರಣದ ಅಂಶವು ಹನುಮಂತನನ್ನ ಸಮಸ್ಯೆ ಪರಿಹಾರಕನಿಗಿಂತ ಹೆಚ್ಚಿನದನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ದುಃಖಗಳನ್ನು ಪಾಠಗಳಾಗಿ ಮತ್ತು ಬಿಕ್ಕಟ್ಟುಗಳನ್ನು ಆಧ್ಯಾತ್ಮಿಕ ಬೆಳವಣಿಗೆಗೆ ಅವಕಾಶಗಳಾಗಿ ಪರಿವರ್ತಿಸಲು ಸಹಾಯ ಮಾಡುವ ಮಾರ್ಗದರ್ಶಕನಾಗುತ್ತಾನೆ. ಆಂಜನೇಯ ಸ್ವಾಮಿಗೆ ಎಲ್ಲ ಭಕ್ತರು ಒಂದೇ. ಆಂಜನೇಯ ಸ್ವಾಮಿಯ ರಾಮನ ಮೇಲಿನ ಭಕ್ತಿ ಸಂಪೂರ್ಣ, ನಿಸ್ವಾರ್ಥ ಮತ್ತು ಎಲ್ಲವನ್ನ ಮೀರಿದ್ದಾಗಿತ್ತು. ಆಂಜನೇಯ ಸ್ವಾಮಿಯಲ್ಲಿನ ಈ ಗುಣವು ಅವನನ್ನು ಅನನ್ಯವಾಗಿ ಸಂಪರ್ಕಿಸುವಂತೆ ಮಾಡುತ್ತದೆ. ಸಂಕಟ ಮೋಚನ ಎಂಬ ಹೆಸರು ಸ್ವತಃ ಶಕ್ತಿಯನ್ನು ಮಾತ್ರವಲ್ಲದೆ ಅವನ ಔದಾರ್ಯವನ್ನು ಸೂಚಿಸುತ್ತದೆ. ಆಂಜನೇಯ ಸ್ವಾಮಿಯು ತನ್ನೆಲ್ಲ ಭಕ್ತರನ್ನ ಒಂದೇ ದೃಷ್ಟಿಯಲ್ಲಿ ನೋಡುತ್ತಾನೆ. ನೀವು ಅವನನ್ನ ಆಡಂಬರದಿಂದ ಪೂಜಿಸಿದರೂ, ಸರಳವಾಗಿ ಪೂಜಿಸಿದರೂ ಅವನು ನಿಮಗೆ ಒಲಿಯುತ್ತಾನೆ. ಈ ಕಾರಣಕ್ಕಾಗಿ ಆಂಜನೇಯನು ಸಂಕಟ ಮೋಚಕನಾಗಿದ್ದಾನೆ. ಆಂಜನೇಯನಲ್ಲಿನ ನಿರ್ಭೀಯತೆಯು ಆತನ ದುರಹಂಕಾರದಿಂದ ಹುಟ್ಟಿಲ್ಲ, ಬದಲಾಗಿ ರಾಮನ ಮೇಲಿನ ಸಂಪೂರ್ಣ ಶರಣಾಗತಿಯಿಂದ ಹುಟ್ಟಿದ್ದಾಗಿದೆ. ತಾತ್ವಿಕವಾಗಿ ನಿರ್ಭಯತೆಯು ಅತ್ಯುನ್ನತ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ಒಂದಾಗಿದೆ. ಇದನ್ನು ಆಂಜನೇಯ ಸ್ವಾಮಿಯು ತನ್ನ ಪ್ರಭು ರಾಮನ ಸೇವೆಯಿಂದ ಪಡೆದುಕೊಳ್ಳುತ್ತಾನೆ. ಭಕ್ತರು ಬಿಕ್ಕಟ್ಟುಗಳಲ್ಲಿ ಅವನ ಹೆಸರನ್ನು ಕರೆಯುತ್ತಾರೆ, ಏಕೆಂದರೆ ರಾಮನ ಭಕ್ತಿಯಲ್ಲಿನ ಶಕ್ತಿಯೇ ರಕ್ಷಣೆಯನ್ನು ಸಂಕೇತಿಸುತ್ತದೆ. ಭಯ ಮತ್ತು ಅನುಮಾನದಂತಹ ಆಂತರಿಕ ಅಥವಾ ಪ್ರತಿಕೂಲತೆಯಂತಹ ಬಾಹ್ಯ ನಕಾರಾತ್ಮಕ ಶಕ್ತಿಯು ಹನುಮಂತನ ಉಪಸ್ಥಿತಿಯನ್ನು ತಡೆದುಕೊಳ್ಳುವುದಿಲ್ಲ ಎನ್ನುವ ನಂಬಿಕೆ ಇದೆ. ಸೀತೆಯನ್ನು ಮತ್ತು ರಾಮನನ್ನು ರಕ್ಷಿಸುವ ವಿಚಾರದಲ್ಲಿ ಹನುಮಂತನು ತೋರಿದ ನಿರ್ಭೀತಿಯು ಆತನನ್ನ ಸಂಕಟ ಮೋಚನನ್ನಾಗಿ ಮಾಡಿದೆ. ಆಂಜನೇಯನು ಈ ಮೂರು ಶಕ್ತಿಗಳ ಸಂಯೋಜನೆಯನ್ನ ಹೊಂದಿದವನು. ಆಂಜನೇಯನು ಈ ಮೂರು ಶಕ್ತಿಗಳ ಸಂಯೋಜನೆಯನ್ನ ಹೊಂದಿದವನು. ಆಂಜನೇಯ ಸ್ವಾಮಿಯು ಭಕ್ತಿ, ಶಕ್ತಿ ಮತ್ತು ಜ್ಞಾನವನ್ನ ಒಟ್ಟಾಗಿ ಪಡೆದಿರುವ ದೇವರು. ಆಂಜನೇಯನು ಶಾಸ್ತ್ರಗಳನ್ನು ಬಲ್ಲವನು. ಶಾಸ್ತ್ರದ ಬಗೆಗಿನ ಎಲ್ಲ ಜ್ಞಾನವನ್ನು ನಾವು ಆಂಜನೇಯನಲ್ಲಿ ನೋಡಬಹುದಾಗಿದೆ. ಅವನ ಶಕ್ತಿಯು ಸ್ವರ್ಗೀಯ ಜೀವಿಗಳನ್ನು ಮೀರಿಸಿದ ಯೋಧನನ್ನಾಗಿ ಮಾಡಿತು ಮತ್ತು ರಾಮನ ಮೇಲಿನ ಪ್ರೀತಿಯು ಭಕ್ತಿಯ ರೂಪವನ್ನು ಪ್ರತಿನಿಧಿಸುತ್ತದೆ. ಈ ಅಪರೂಪದ ಸಂಯೋಜನೆಯು ಅವನನ್ನು ಆಧ್ಯಾತ್ಮಿಕ ಶಕ್ತಿ ಕೇಂದ್ರವನ್ನಾಗಿ ಮಾಡುತ್ತದೆ. ಜೀವನದಲ್ಲಿ ತೊಂದರೆಗಳು ಕೇವಲ ಭೌತಿಕವಲ್ಲ, ಅವು ಹೆಚ್ಚಾಗಿ ಅಜ್ಞಾನ, ದೌರ್ಬಲ್ಯ ಅಥವಾ ಭಾವನಾತ್ಮಕ ಸಮತೋಲನದಿಂದ ಉದ್ಭವಿಸುತ್ತವೆ. ಹನುಮಂತನು ಈ ಎಲ್ಲ ಆಯಾಮಗಳನ್ನು ಏಕಕಾಲದಲ್ಲಿ ಪರಿಹರಿಸುತ್ತಾನೆ. ಭಕ್ತರು ಸಂಕಟದಲ್ಲಿದ್ದಾಗ ಅವನು ಎಲ್ಲ ದೇವರುಗಳಿಗಿಂತಲೂ ಮೊದಲು ಬಂದು ದೂರು ಮಾಡುತ್ತಾನೆ. ತಕ್ಷಣವೇ ಸಮಸ್ಯೆಗಳನ್ನು ಪರಿಹಾರ ಮಾಡುವವನು. ಆತನು ತನ್ನ ಶಕ್ತಿಯನ್ನು ಭಕ್ತರ, ನಂಬಿದವರ ರಕ್ಷಣೆಗಾಗಿ ಬಳಸಿಕೊಂಡಿದ್ದ.
ಹನುಮಂತನು ಎಂದಿಗೂ ಆಡಂಬರದ ಪೂಜೆ ಪುನಸ್ಕಾರಗಳನ್ನು ಇಷ್ಟಪಡುವುದಿಲ್ಲ. ಅವನು ತನ್ನ ಪ್ರತಿಯೊಂದು ಶಕ್ತಿಯನ್ನು, ಜ್ಞಾನವನ್ನು ರಾಮನ ಸೇವೆಗಾಗಿ ಮತ್ತು ಆತನ ಕಾರ್ಯಕ್ಕಾಗಿ ಮೀಸಲಿಟ್ಟಿದ್ದನು. ರಾಮಾಯಣದಲ್ಲಿ ನಾವು ಆತನು ಸಾಗರವನ್ನು ದಾಟಿದ ಬಗೆಯಾಗಿರಬಹುದು, ಲಂಕೆಯನ್ನು ಸುಟ್ಟು ಭಸ್ಮ ಮಾಡುವುದಾಗಿರಬಹುದು, ಸಂಜೀವಿನಿ ಪರ್ವತವನ್ನೇ ಹೊತ್ತು ಬಂದಿರುವುದಾಗಿರಬಹುದು. ಇವೆಲ್ಲವೂ ಅವನ ತನಗಾಗಿ ಮಾಡಿಕೊಂಡಿಲ್ಲ, ತನ್ನ ನಂಬಿದ ಜನರಿಗಾಗಿ ಮಾಡುತ್ತಾನೆ. ಆತನ ಶಕ್ತಿಯು ತನ್ನ ನಂಬಿದವರ ಒಳಿತಿಗಾಗಿ ಮೀಸಲಾಗಿತ್ತು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.